ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಯುವ ಸಾಮ್ರಾಟ ರಾಹುಲ್ ಜಾರಕಿಹೊಳಿ ಅವರ ಯಮಕನಮರಡಿ ಮತಕ್ಷೇತ್ರದಲ್ಲಿ ಹುದಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕರುವಿನಕುಂಬಿ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಕಾಂಗ್ರೆಸ್ನ ಮುಖಂಡರು, ಊರಿನ ಹಿರಿಯರು, ಯುವಕರು, ಗ್ರಾಮಸ್ಥರು ಮತ್ತು ಆಪ್ತ ಸಹಾಯಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಭೀಮು ದಳವಾಯಿ, MAHAYUDDHA NEWS.
ಮಾಲಿ ಕೊಡ್ರಿ ಮಾಲಿ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ, ಚಪ್ಪಾಳೆ ಹಾಕ್ಬೇಕು ಎಲ್ಲರೂ ಜೋರಾಗಿ. ಭಾರತ ದೇಶ ಗೌರವಿಸುವಂತ ವಾಲ್ಮೀಕಿ ರಾಮಾಯಣವನ್ನು ಕರುಣಿಸಿದ ಮಹರ್ಷಿ ವಾಲ್ಮೀಕಿ ಮಹಾರಾಜ ಕಿ, ಮಹರ್ಷಿ ವಾಲ್ಮೀಕಿ ಮಹಾರಾಜ ಕಿ.